ಒಂದು ರೂಪಾಯಿಗೆ ಮೊಬೈಲ್ ಕೊಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ.
ಸರ್ ಅಲ್ಲಡಿ ಅಲ್ಲಡಿ ಜಾಳಿ ಕ್ರಾಸ್ ಮೆಟ್ರೋ ಸ್ಟೇಷನ್ ಇಲ್ಲಡಿ ಸರ್ ಅಪೂರ್ವ ಮೊಬೈಲ್ ಕಾರ್ಟು ಸರ್. ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕಿಚ್ಕೊಂತ ಇರ್ತಾರಲ್ಲ ಆಫರ್ಸ್ ಆಫರ್ಸ್ ಅಂತ ಹೇಳ್ಬಿಟ್ಟು, ಇದೇ ಅಂಗಡಿ ಸರ್ ಅದು.
ಐಫೋನ್ ಆದ್ರು ತಗೊಳ್ಳಿ, ಆಂಡ್ರಾಯ್ಡ್ ಫೋನ್ ಆದ್ರು ತಗೊಳ್ಳಿ, ಒಂದು ರೂಪಾಯಿಗೆ ಮೊಬೈಲ್ ಖಂಡಿತ ಸಿಗ್ತಾ ಇದೆ. ಇದು ಯಾವ ರೀತಿ ಫೇಕ್ ಅಲ್ಲ, ಮೋಸ ಇಲ್ಲ. ಇದು ಯಾವ ರೀತಿ ಅಂತ ಗೊತ್ತಾಗಬೇಕಾ? ವಿಡಿಯೋ ಕೊನೆವರೆಗೂ ನೋಡಿ ಸರ್. ಸರ್, ಇದುವರೆಗೂ ನೀವೇನು ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತೆ ಫೇಸ್ಬುಕ್ಕಲ್ಲಿ ಮೊಬೈಲ್ ಆಫರ್ಸ್ ನೋಡಿದ್ದೀರಾ, ಅದೆಲ್ಲ ಹಳೆ ಆಫರು ಸರ್. ಹೊಸ ವರ್ಷದ ಹೊಸ ಆಫರು ಇವಾಗ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ ಸರ್. ಐದು ಸಾವಿರ ರೂಪಾಯಿ ಮೇಲೆ ಯಾವುದೇ ಆಂಡ್ರಾಯ್ಡ್ ಫೋನ್ ತಗೊಳ್ಳಿ ಅಥವಾ ಐಫೋನ್ ತಗೊಳ್ಳಿ, ಒಂದಲ್ಲ ಎರಡಲ್ಲ ಸರ್, ಹತ್ತು ಐಟಮ್ ಫ್ರೀಯಾಗಿ ಕೊಡ್ತೀನಿ. ಏನಂದ್ರೆ ಏರ್ ಬಡ್ಸ್ ಸಿಗ್ತಾ ಇದೆ, ನೆಕ್ ಬ್ಯಾಂಡ್ ಸಿಗ್ತಾ ಇದೆ, ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ, ಸ್ಟೀಲ್ ವಾಟರ್ ಬಾಟಲ್ ಸಿಗ್ತಾ ಇದೆ. ಇದ್ರ ಜೊತೆ ಇನ್ನ ಟೋಟಲ್ ಐದು ಐಟಮ್ ಸೇರಿ, ಲ್ಯಾಪ್ಟಾಪ್ ಬ್ಯಾಗು ಸೇರಿ ಹತ್ತು ಐಟಮ್ ಸಿಗ್ತಾ ಇದೆ ಸರ್ ನಿಮಗೆ. ಸರ್, ಇಷ್ಟೆಲ್ಲ ಆಫರ್ ನೋಡಿದಿರಲ್ಲ, ಈ ಆಫರ್ಸ್ ಎಲ್ಲ ಬಂದು ನಿಮಗೆ Samsung, Vivo, Oppo, Redmi, Realme, Poco, Infinix, iPhone ಕೂಡ ಸರ್. ಯಾವ್ದಾದ್ರು ತಗೊಳ್ಳಿ, ನಿಮಗೆ ಹತ್ತು ಐಟಮ್ ಫ್ರೀಯಾಗಿ ಸಿಕ್ಕೇ ಸಿಗುತ್ತೆ ಸರ್.
ಬೇರೆ ಕಡೆ ಮೊಬೈಲ್ ತೊಗೊಂಡಿದ್ರೆ ಹತ್ತು ಐಟಮ್ಸು ಫ್ರೀ ಕೊಡ್ತಾ ಇರಲಿಲ್ಲ, ಏನೋ ಒಂದು ಕೊಡ್ತಾಯಿದ್ರು. ಇಲ್ಲಿ ಎಲ್ಲ ಹತ್ತು ಐಟಮನ್ನು ಫ್ರೀ ಕೊಟ್ಬಿಟ್ಟು ರೆಸ್ಪಾನ್ಸು ಚೆನ್ನಾಗಿ ಮಾಡ್ತಾರೆ, ಕಸ್ಟಮರ್ನು ಚೆನ್ನಾಗಿ ವೆಲ್ welcome ಮಾಡ್ತಾರೆ.
ಸರ್, ನಾನು ಯಲಹಂಕದಿಂದ ಬರ್ತಾ ಇದ್ದೀನಿ. ನನ್ನ ಹೆಸರು ಅರುಣ್ ಅಂತ. ನಾನು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡಿದ್ದೆ. ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಎರಡೂವರೆ ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೀನಿ. ಮೊಬೈಲ್ ಕೊಟ್ಟವ್ರೆ.
ಅಪೂರ್ವ ಮೊಬೈಲಲ್ಲಿ ಪಕ್ಕ ರಿಯಾಲಿಟಿ ಕೊಡ್ತಾ ಇದ್ದಾರೆ.
ಬೇರೆ ಕಡೆ ಹೋಗಿದ್ರೆ ಇದಕ್ಕೊಂದು ಎರಡು ಸಾವಿರ ಆಗಿರೋದು ಆಫರ್ಸ್ಗೆ. ಇಲ್ಲಿ ಸ್ವಲ್ಪ ನಮಗೆಲ್ಲ ಚೀಪಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಸರ್, ಇವಾಗ ಏನು ಆಫರ್ಸ್ ಎಲ್ಲ ನೀವು ಕೇಳಿದ್ದೀರಾ, ನೋಡಿದ್ದೀರಾ, ಇದೆಲ್ಲ ಆಫರ್ಸು ಖಂಡಿತ ಕೊಡ್ತೀವಿ. ಸಪೋಸ್ ಕೆಲವು ಕಸ್ಟಮರ್ಸ್ಗೆ ಬಂದ್ಬಿಟ್ಟು ಆಫರ್ಸು ಇಷ್ಟ ಆಗಲ್ಲ, ಅವ್ರಿಗೆ ಆಫರ್ಸ್ ಬೇಡ ಅಂತಂದರೆ ನಿಮಗೆ ಮಾರ್ಕೆಟಲ್ಲಿ ಯಾವುದೇ ಸ್ಟೋರ್ನಲ್ಲಿ ನೀವು ಪ್ರೈಸ್ನ ಚೆಕ್ ಮಾಡ್ಕೊಂಬನ್ನಿ, ಅಲ್ಲಿಗೆ ಮ್ಯಾಚ್ ಮಾಡಿ ಅಲ್ಲಿಗಿಂತ ಕಡಿಮೆ ಆದಷ್ಟು ಕಡಿಮೆ ಆದಷ್ಟು ನಿಮಗೆ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಒಂದ್ಸರಿ ನಮ್ಮ ಹತ್ರ ಪ್ರೈಸ್ ಚೆಕ್ ಮಾಡಿ ಆಮೇಲೆ ಬ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ. ಸರ್, ನಮ್ಮ ಹತ್ರ ಮೊಬೈಲ್ಗೆ ರಿಲೇಟೆಡು ಎಲ್ಲ ಥರದ ಆಕ್ಸೆಸರೀಸು ಸಿಗುತ್ತೆ. ಸ್ಮಾರ್ಟ್ ವಾಚ್ ಇರ್ಬೋದು, ನ್ಯಾಕ್ ನೆಕ್ ಬ್ಯಾಂಡ್ ಇರ್ಬೋದು, ಇಯರ್ಬಡ್ಸ್ ಇರ್ಬೋದು, ಯಾವುದೇ ಬ್ರ್ಯಾಂಡ್ ಇದ್ರೂ ಅದನ್ನು ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ನೀವು ಆಕ್ಸೆಸರೀಸ್ನ ಕೊಡ್ತಾ ಇದ್ದೀವಿ. ನೀವು ಆನ್ಲೈನ್ಗೆ ಹೋಗಿ one one day two days ನೀವು ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಸರ್, ಇದು ನಮ್ಮದು ಮೊದಲನೇ ಬ್ರಾಂಚು ಜಾಲಹಳ್ಳಿ ಕ್ರಾಸ್ ಸಿಗ್ನಲಲ್ಲೇ ಇರೋದು. ನೀವು ತುಂಬ ಈಸಿಯಾಗಿ ಫೈಂಡ್ ಮಾಡ್ಬೋದು. ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ನಮ್ಮ ಶಾಪು ಸಿಗುತ್ತೆ, ನೀವೇನು ಹುಡುಕೋ ಅವಶ್ಯಕತೆ ಇರಲ್ಲ, ಮೇನ್ ರೋಡಲ್ಲೇ ಇದೆ. ಆ್ಯಂಡ್ ನಿಮ್ಗೆ ಸಪೋಸ್ ಬರೋದಕ್ಕೆ ದೂರ ಆಗುತ್ತೆ, ತುಂಬ ದೂರದಿರ ಬರೋರಿಗೆ ಅಂತಂದರೆ ನಾಗರಬಾವಿಲಿ ನಮ್ಮದು ಬ್ರಾಂಚ್ ಇದೆ, ಲಗ್ಗೆರೆನಲ್ಲಿ ನಮ್ಮ ಬ್ರಾಂಚ್ ಇದೆ, ಮತ್ತು ಬಗ್ಲುಗುಂಟೆ ಸರ್ಕಲಲ್ಲಿ ಕೂಡ ನಮ್ಮ ಬ್ರಾಂಚ್ ಇದೆ. ಅಲ್ಲಿ ಕೂಡ ಇದೇ ಸೇಮ್ ಆಫರ್ ನಿಮಗೆ ರನ್ನಿಂಗ್ ಇದೆ. ಈ ವಿಡಿಯೋನ ನೀವು ಅವ್ರಿಗೆ ಶೋ ಮಾಡಿದ್ರೆ ಸೇಮ್ ಆಫರ್ ನಿಮಗೆ ಅಲ್ಲಿ ಕೂಡ ಕೊಡ್ತಾರೆ. ತುಂಬ ಜನ ಕಾಲ್ಸ್ ಬರ್ತಾ ಇರುತ್ತೆ, ಕಾಲ್ಸ್ ನಾವು ರಿಸೀವ್ ಮಾಡೋಕ್ಕಾಗ್ತಿಲ್ಲ. ದಯವಿಟ್ಟು ನೀವು ಡೈರೆಕ್ಟಾಗಿ ಸ್ಟೋರ್ಗೆ ಬಂದು ವಿಸಿಟ್ ಮಾಡಿ, ಆಫರ್ಸ್ ಏನಿದೆ ಅಂತ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ತೊಗೊಂಡೋಗ್ಬೋದು.
ಹೌದು ಸರ್, ಸಿಗ್ತಾ ಇದೆ. ಇವಾಗಲೂ ಕೂಡ ಮೊಬೈಲ್ ಸಿಗ್ತಾ ಇದೆ ಸರ್ ಒಂದು ರೂಪಾಯಿಗೆ. ಯಾವ ಥರ ಅಂತಂದರೆ ಒಂದು ಲಕ್ಷ ರೂಪಾಯಿ ಮೇಲ್ಗಡೆ ಯಾವುದೇ ನೀವು ಆ್ಯಂಡ್ರಾಯ್ಡ್ ಫೋನು ಅಥವಾ ಐಫೋನ್ ತೊಗೊಳ್ಳಿ, ಯಾವುದೇ ರೀತಿ ಪ್ರೊಸೆಸಿಂಗ್ ಫೀಸ್ ಪೇ ಮಾಡೋಂಗಿಲ್ಲ, ಯಾವುದೇ ಥರ ಇಂಟ್ರೆಸ್ಟ್ ಪೇ ಮಾಡೋಂಗಿಲ್ಲ. ಖಾಲಿ ಒಂದು ರೂಪಾಯಿ ಪೇ ಮಾಡಿ ಮೊಬೈಲ್ ತೊಗೊಂಡೋಗಿ ಸರ್. ಎಲಿಜಿಬಿಲಿಟಿ ಯಾವ ಥರ ಅಂತಂದರೆ ಸರ್, ನಿಮ್ಮದು ಬೆಂಗಳೂರು ಲೋಕಲ್ ಅಡ್ರೆಸ್ ಇರಬೇಕು, ಪಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು ಸರ್. ದೂರದಿಂದ ಬರೋರ್ದು ತುಂಬ ಇಂಪಾರ್ಟೆಂಟು, ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು ಸರ್.